ಎಲ್ಲರೂ ದೀಪಾವಳಿಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿವಸ ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಅದರ ಹೆಸರನ್ನು ಬದಲಾಯಿಸಬೇಕು ಮತ್ತು ಕಿತ್ತೂರು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಡಬೇಕಂತೇಳಿ ಭಾಳ ಜನರ ಬೇಡಿಕೆ ಇತ್ತು. ಆದರೆ ನಾನು ಕಿತ್ತೂರು ಕರ್ನಾಟಕ ಅಂದ್ರೆ ಕೆ ಕೆ ಕರ್ನಾಟಕ ಆತು, ಈಗಾಗಲೇ ಕಲ್ಯಾಣ ಕರ್ನಾಟಕ ಇದೆ. ಎರಡೂ ಕೆ ಕೆ ಕರ್ನಾಟಕ ಇರೋದ್ರಿಂದ ಸ್ವಲ್ಪ ಕರಸ್ಪಾಂಡದಲ್ಲಿ ನಾಳೆ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನದಿಂದ ಈಗಾಗಲೇ ನಾವು ನಮ್ಮ ಒಂದು ಬೋರ್ಡ್ದಲ್ಲಿ ಅದನ್ನು ಠರಾವು ಪಾಸ್ ಮಾಡಿ ಸರ್ಕಾರಕ್ಕೆ ರಾಣಿ ಚೆನ್ನಮ್ಮ ರಸ್ತೆ ಸಾರಿಗೆ ಸಂಸ್ಥೆ ಮಾಡಬೇಕನ್ನುವಂಥದ್ದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಕ್ಯಾಬಿನೆಟಲ್ಲಿ ಇದೆ. ಸರ್ಕಾರ ಅದನ್ನು ಅಪ್ರೂವ್ ಮಾಡಿಕೊಡ್ಬೇಕಂತೇಳಿ ಮುಖ್ಯಮಂತ್ರಿಯವರಿಗೆ ನಾನು ಈಗಾಗಲೇ ಗಮನಕ್ಕೆ ತಂದಿದ್ದೀನಿ, ಮುಂದೂ ತರ್ತೀನಿ. ಅದನ್ನು ಮಾಡಿಸುವಂಥ ಒಂದು ಕಾರ್ಯವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ಜೊತೆ ಜೊತೆಗೆ ಈಗಾಗಲೇ ನಮಗೆ ಏಳ್ನೂರು bus ತೆಗೆದುಕೊಳ್ಳಲಿಕ್ಕೆ ಸರ್ಕಾರದವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಮೊನ್ನೆ ನಾವು ಮುನ್ನೂರು ಬಸ್ಗಳನ್ನು ಟೆಂಡರ್ ಕರಿಬೇಕಂತ ಮಾಡಿದಾಗ ಮುನ್ನೂರು ಕರಿಬೇಡ್ರಿ, ನಾಲ್ಕುನೂರ ಐವತ್ತು ಬಸ್ಗಳನ್ನು ಕರೀರಿ ಅಂತೇಳಿ ನಮ್ಗೆ ಅನುಮತಿಯನ್ನು ಬಂದಿದೆ. ಕೆಲವೇ ದಿನಗಳಲ್ಲಿ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿ ಅದನ್ನು ಹಂತ ಹಂತವಾಗಿ, ಅಂದರೆ ನಾವು ಚೆಸ್ಸಿಗಳನ್ನು ತೊಗೋತೀವಿ. ಡೈರೆಕ್ಟ್ bus ಅದನ್ನೆಲ್ಲ ರೆಡಿ ಇದ್ದ bus ಸಿಗೋದಲ್ಲ. ಚೆಸ್ಸಿ ತೊಗೊಂಡು ಅದು ಕಟ್ಟಲಿಕ್ಕೆ ಕೊಡ್ತೀವಿ. ಅದನ್ನು ಕಟ್ಟಿ ತಿಂಗಳಿಗೆ ಒಂದು ಇಪ್ಪತ್ತು ಬಸ್ಗಳನ್ನ ಕೊಡ್ಬೋದು. ಅಂದರೆ ನಾಲ್ಕುನೂರ ಐವತ್ತು bus ಬರಲಿಕ್ಕೆ ಸುಮಾರು ದಿನ ದಿವಸಗಳು ಹತ್ಬೋದು. ಅದಕ್ಕೆ ಬಂದ ಹೇಗೆ ಹೇಗೆ ನಮಗೆ ಇಪ್ಪತ್ತು ಇಪ್ಪತ್ತು ಬರ್ತಾವೋ, ಎಲ್ಲಿ ಭಾಳ ಅವಶ್ಯಕತೆ ಇದೆ, ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ಡೆಪೋದಲ್ಲಿ ಅವಶ್ಯಕತೆ ಇದೆ, ಅಲ್ಲಿ ಕೊಡುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಮಾಡ್ತೀವಿ. ಜೊತೆ ಜೊತೆಗೆ ನಾವು ಇವತ್ತಿನ ದಿವಸ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಸಿವಿಲ್ ವರ್ಕ್ಗಳನ್ನು ಒಂದು ಮೂವತ್ತು ಕೋಟಿ ರೂಪಾಯಿ ಸಿವಿಲ್ ವರ್ಕ್ಗಳನ್ನು ಈಗ ನಾವು ಮೊನ್ನೆನೇ ಟೆಂಡರ್ ಪ್ರಕ್ರಿಯೆ ಮಾಡಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲ bus ಡಿಪೋಗಳಲ್ಲಿ ನಮ್ಮಲ್ಲಿ ಅದು ಡಾಂಬರೀಕರಣ ಇರೋದ್ರಿಂದ ಡಾಂಬರೀಕರಣ ಮಳೆಗಾಲ ಮತ್ತು bus ಹೆವಿ bus ಹೋಗೋದ್ರಿಂದ ಮ ಡಾಂಬರೀಕರಣ ಅದು ಒಳ್ಳೆಯದಲ್ಲ. ಅದು ಎಲ್ಲ ಕಡೆ ಸಿ ಸಿ ರಸ್ತೆಗಳು ತೊಗೋಬೇಕು ಅನ್ನುವಂಥ ನಾವು ಕಮಿಟಿಯಲ್ಲಿ ಬೋರ್ಡ್ದಲ್ಲಿ ನಿರ್ಣಯ ಮಾಡೋ ಪ್ರಕಾರ ಸಿ ಸಿ ರಸ್ತೆಗಳನ್ನು ತೊಗೋತಾ ಇದ್ದೀವಿ. ಹಾಗೆ ಇಲ್ಲಿ ಅತ್ರಿಯಲ್ಲಿಯೂ ನಾವು ಸಿ ಸಿ ರಸ್ತೆ ಈಗ ಎರಡು ಕೋಟಿ ರೂಪಾಯಿ ಸಿ ಸಿ ರಸ್ತೆಯನ್ನು ತೊಗೊಂಡಿದ್ದೀವಿ. ಬಟ್ ಆ ಎರಡು ಕೋಟಿದ ಸಿ ಸಿ ರಸ್ತೆ ಕಂಪ್ಲೀಟ್ ಆಗೋದಿಲ್ಲ ಅಲ್ಲಿ. ಅವು ಅದಕ್ಕಾಗಿ ಇನ್ನೂ ಎರಡು ಕೋಟಿ ಬೇಕಾಗ್ತೈತಿ. ಮುಂದಿನ ಹಂತ ಹಂತವಾಗಿ ಎಲ್ಲ ಕಡೆ ಒಂದು ಈ ಬಸ್ಗಳ ಸ್ಟೇಷನ್ಗಳನ್ನು ಉನ್ನತೀಕರಣಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಈ ಶಕ್ತಿ ಯೋಜನೆ ಬಂದ ನಂತರ ನಮ್ಮ ಸಾರಿಗೆ ಸಂಸ್ಥೆ ಲಾಭದಲ್ಲಿ ಬಂದು ನಾವಿವತ್ತು ಎಲ್ಲ ನೌಕರರಿಗೆ ಯಾವಾಗ ನಾವು ಹದಿನೈದು ತಾರೀಕು ಇಪ್ಪತ್ತು ತಾರೀಕು ಏನು ಸಂಬಳನ ಕೊಡ್ತಿದ್ವಿ, ಅದನ್ನೀಗ ಒಂದನೇ ತಾರೀಕು ಎರಡನೇ ತಾರೀಕು ಸಂಬಳವನ್ನು ಕೊಡ್ತಾಯಿದ್ದೀವಿ.
ಸಾಕಷ್ಟು ನೂರಾರು ತೊಂದರೆಗಳಿದಾವೆ. ಅದರ ತೊಂದರೆಗಳನ್ನು ಸರಿಪಡಿಸಿ ನಾವು ನಾಲ್ಕು ಸಂಸ್ಥೆಯಲ್ಲಿ ನಾವು ಮೊದಲು ಹಿಂಬಡೆ ಇತ್ತು ನಮಗೆ. ಕಲ್ಯಾಣ ಕರ್ನಾಟಕ, ವಾಯವ್ಯ Karnataka, K S R T C ಮತ್ತು ಬಿ ಎಮ್ ಟಿ ಸಿ ಒಳಗೆ ಈಗ ನಾವೇ ಮೊದಲು ಫಸ್ಟ್ ಸ್ಥಾನದಲ್ಲಿ ಬಂದಿದ್ದೀವಿ. ನಮ್ಮ ವಸೂಲಿ ಅಂದರೆ ನಾವು ಲಾಭದಾಯಕ ಆಗಲಿ ಎಲ್ಲದ ಕಡೆ ಬಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಮತ್ತು ಇದನ್ನು ಹೆಚ್ಚಿಗೆ ಸರ್ಕಾರದ ಸ್ವಲ್ಪ ಕಡೆ ನಾವು ಹೆಚ್ಚಿಗೆ ಅನುದಾನವನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಥರದಿಂದ ಪ್ರಗತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರಿ, ಕಿತ್ ಕ ರಾಣಿ ಚೆನ್ನಮ್ಮ ಹೆಸರು ಯಾವ್ಯಾವ ತಾಲೂಕುಗಳಿಗೆ, ಆ, ಜಿಲ್ಲೆಗಳಿಗೆ ಇದು ಅನ್ವಯ ಆಗುತ್ತೆ ಅಂತ ಸರ್?
ಆರು ಜಿಲ್ಲೆಗಳಿಗೆ ಬಾಗಲಕೋಟ್, ಬೆಳಗಾವಿ, ಧಾರವಾಡ, ಗದಗ, ಕಾರವಾರ ಮತ್ತು ಇದು ಹಾವೇರಿ, ಆರು ಜಿಲ್ಲೆಗಳಿಗೆ ಇದು. ನಮ್ಮ ವಾಯವ್ಯ ಕರ್ನಾಟಕ ಎಷ್ಟು ನಮ್ಮ ವ್ಯಾಪ್ತಿ ಐತಿ ಅದಕ್ಕೆಲ್ಲ ವಾಯವ್ಯ ಕರ್ನಾಟಕ ತೆಗೆದು ನಾವು ರಾಣಿ ಚೆನ್ನಮ್ಮ ಸಾರಿಗೆ ಸಂಸ್ಥೆ ಅಂತೇಳಿ ನಮ್ಮ ಮರುನಾಮಕರಣ ಮಾಡಲಿಕ್ಕೆ ನಾವು ಸರ್ಕಾರಕ್ಕೆ ತಿಳಿಸಿದ್ದೀವಿ.
ರಾಣಿ ಚೆನ್ನಮ್ಮ ಮರುನಾಮಕರಣ.
ಅವ್ರು ಸರ್ಕಾರ ಅಪ್ರೂವಲ್ ಕೊಟ್ಟಿದ್ರು ಎಲ್ಲ ಬಸ್ಗಳ ಮೇಲೆ K N W K L T C ಏನಿದೆಯಲ್ಲ ಅದು ರಾಣಿ ಚೆನ್ನಮ್ಮ ಸಾರಿಗೆ ಸಂಸ್ಥೆ ಅಂತೇಳಿ ಬರ್ಸ್ಲಿಕ್ಕೆ ಶುರು ಮಾಡ್ತೀವಿ.
ಏನಾದರೂ ವಿರೋಧ ಆದರೆ ಇದಕ್ಕೆಲ್ಲ ಅಂತ.
ಹೇ, ಇದಕ್ಕೆ ಯಾರು ವಿರೋಧ ಮಾಡ್ತಾರೆ ರೀ? ಇದೊಳ್ಳೆ ಕತೆ ಆಯ್ತಲ್ಲ. ಕರ್ನಾಟಕದಲ್ಲಿ ಇದಕ್ಕೆ ಯಾರೂ ಅಪಸ್ವರ ಎತ್ತದಲ್ಲ ಅನ್ನುವಂಥ ನಂಬಿಕೆ ನನಗಿದೆ.